ಮೇನ್ ನೆನಪಾಗೋದು ಈ ಗೊಂಬೆಗಳು.
ಓಕೆ.
ಈ ಮೇಯ್ನು ಅಟ್ರಾಕ್ಟಿವ್ Gombe ಅಂತ ಅದ್ರ ಬಗ್ಗೆ ಹೇಳಿ ಮೇಡಮ್.
ಇದು ತಮಿಳ್ನಾಡಿಂದ ತಗೊಂಡ್ ಬಂದಿರೋದು, ತಂಜಾವೂರೇನೆ.
ಓಕೆ.
ಅದನ್ನು Dancing dolls ಅಂತ ಹೇಳ್ತಾರೆ, ನೃತ್ಯ ಬರ್ತಿರುವಂಥದ್ದು.
ಹ್ಞೂ ಹಾಂ ಹಾಂ ಹಾಂ. ಓಕೆ. ಅಂದರೆ ಮೇಡಮ್ ಅದು ಮರದ ಅಥವಾ ಹಿಂಗೆ ಯಾವ?
ಇಲ್ಲ, Gombe ಅದು ಪೇಪರ್ ಮಾರ್ಟ್.
ಓಕೆ ಓಕೆ. ಅಂದರೆ ಆಲ್ಮೋಸ್ಟ್ ಎಲ್ಲ ಗೊಂಬೆಗಳು ಅಂದರೆ ನೀವು ಎಲ್ಲ ಹೊರಗಡೆ ಹೋದಾಗ ತಂದಿದ್ದ ಅಥವಾ ಇಲ್ಲೇ ಲೋಕಲ್ ಆಗಿ ಸಿಗುತ್ತಾ ಹೆಂಗೆ ಮೇಡಮ್?
ಇಲ್ಲ, ಸ್ವಲ್ಪ ಹೊರಗಡೆ ಹೋದಾಗ ನಾವೆಲ್ಲೇ ಟೂರ್ಗೆ ಹೋದ್ರು ಜಸ್ಟ್ ಅಲ್ಲಿಂದ ಏನು ಕಲೆಕ್ಷನ್ ಸಿಗುತ್ತೆ ಗೊಂಬೆಗಳ ಅಲ್ಲೇ ನೋಡಿ ತಗೊಂಡ್ ಬರ್ತೀವಿ.
ಓಕೆ
ಇದು ನೋಡಿ, ಇದು ಉಡುಪಿನಲ್ಲಿ ತಗೊಂಡಿದ್ದು.
ಓಕೆ ಓಕೆ. ಹಾಂ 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 ಹಾಂ.
ಇದೆಲ್ಲ ತಂಜಾವೂರು, ಇದು ತಂಜಾವೂರು.
ಓಕೆ. ಹೌದು. ಅಂದರೆ ಈಗ 10 ಡೇಸು ನೀವು ಹಬ್ಬ ಮಾಡ್ತೀರಾ, ಆಮೇಲೆ ಅದು ಹೆಂಗೆ ಪ್ರೊಸೀಜರ್ ಮತ್ತೆ ಬಂದು ಬರೋ ವರ್ಷ ಎಲ್ಲ ಕ್ಲೀನ್ ಮಾಡಿ?
ಇದಕ್ಕೆ ಅಂತ ಒಂದೊಂದು ಸಪ್ರೇಟ್ ಬಾಕ್ಸ್ ಇಟ್ಟಿದ್ದೀವಿ.
ಓಕೆ. ಹಾಂ.
ಅದರದ್ದೇ ಕಾನ್ಸೆಪ್ಟ್. ಕುಂಭಕರ್ಣ ಅಂದ್ರೆ ಕುಂಭಕರ್ಣ ಬರ್ದಿಟ್ಟಿದ್ದೀವಿ.
ಓಕೆ
ಅದ್ರ ಜೊತೆಲಿ ಎಲ್ಲ ಪ್ಯಾಕ್ ಮಾಡಿ ಪೇಪರ್ ಇದ್ರಲ್ಲಿ ಪ್ಯಾಕ್ ಮಾಡಿ ಅದರಲ್ಲೇ ಇಟ್ಟು ಹಾಗೆ ಪ್ಯಾಕ್ ಮಾಡಿ ಇಟ್ಬಿಡ್ತೀವಿ.
ಓಕೆ ಓಕೆ ಓಕೆ. ಅಂದರೆ ಪ್ರತಿ ವರ್ಷನೂ ಒಂದೊಂದು Gombe ಆ್ಯಡ್ ಆಗ್ತಾ ಇರುತ್ತೆ, ಒಂದು ಏನು ಥೀಮ್ ಆ್ಯಡ್ ಆಗ್ತಾ ಇರುತ್ತೆ.
ಹೌದು ಹೌದು ಹೌದು.
ಅಂದರೆ ಈ ವರ್ಷ ನೀವು Dasara ದು ಅಂತ ಹೇಳಿದ್ರಿ.
ಹ್ಮ್
ಸರ್ ಒಂದು ನಿಮಿಷ ಬನ್ನಿ ನೀವು. ಮೇಡಮ್ ನೀವು ಬನ್ನಿ, ನಿಂತ್ಕೊಳ್ಳಿ.
ಹ್ಮ್.
ಸರ್ ತುಂಬ ಖುಷಿ ಆಯಿತು, ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ನನಗೂ ಇನ್ನೂ ಖುಷಿ ಆಯಿತು. ಈ ಸಂಪ್ರದಾಯ ಹುಡುಕ್ತಾ ಇದೆ. ನಾನು ನಮ್ಮ ಫ್ರೆಂಡನ್ನೆಲ್ಲ ಕೇಳ್ತಿದ್ದೆ ಯಾರಿದ್ರೆ ಹೇಳಿ, ನಾನೇ ಹೋಗ್ತೀನಿ ಅವ್ರ ಮನೆಗೆ ಅಂತ. ಸೊ ಅದೇನೋ ಕಾಕಾತಾಳಿ ಏನೋ ಹೇಳೋ ಗೊತ್ತಿಲ್ಲ, ನಾನು ಬಂದೆ, ನನಗೆ ತುಂಬ ಖುಷಿ ಆಯಿತು. Mysuru dasara ಇಲ್ಲೇ ನೋಡ್ದಂಗೆ ಆಯಿತು. ಸೊ ಅಲ್ಲಿ Dasara ನೋಡಿದ್ರೆ ಬರೀ ಜನ, ಬರೀ ಒಂದು ಏನಂತಾರೆ ಶಬ್ದ, ಇನ್ನೇನು ಇಲ್ಲ. ಒಂದು ಕಥೆನೂ ಇದೆ, ಆಮೇಲೆ ಒಂದು ಅಟ್ರಾಕ್ಷನ್ ಇದೆ, ಮೆಸೇಜ್ ಇದೆ. ಮತ್ತು ಈ ಥರ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗಿ ಅಂತ ನಾನು ಕೇಳ್ಕೊತೀನಿ. ನೀವು ಹೇಳ್ದಂಗೆ ಒಂದು ಗೊಂಬೆಯಿಂದ ಶುರುವಾಗಿದ್ದು ಇವತ್ತು ಈ ಥರ ನೂರಾರು ಗೊಂಬೆಗಳಿದೆ. ಇನ್ನೂ ಹೆಚ್ಚಾಗಿ ಮಾಡಿ, ಇನ್ನೂ ದೊಡ್ಡದಾಗಲಿ ಅಂತ ನಾನು ಕೇಳ್ಕೊತೀನಿ. ಮತ್ತೆ ಇದ್ರ ಬಗ್ಗೆ ಏನು ಹೇಳ್ತೀರಾ? ಅಂದರೆ ಈ ಒಂದು ಹಬ್ಬದ ಬಗ್ಗೆ ಏನು ಹೇಳ್ತೀರಾ ನೀವು?
ಇದು ಒಂದು Nada habba.
ಹ್ಞೂ.
ಯಾಕಂದ್ರೆ ನಮ್ಮ ಈ ಕರ್ನಾಟಕದಲ್ಲಿ ಮೈಸೂರು ಪ್ರಾಂತ್ಯದಲ್ಲಿ Dasara ಅನ್ನೋದು ವಿಶ್ವವಿಖ್ಯಾತ ಒಂದು Nada habba. ಇದನ್ನ ಈಗಿಂದ ಜನರೇಷನ್ ಅಲ್ಲ, ಬಹಳ ವರ್ಷಗಳಿಂದನೂ ಮೈಸೂರಲ್ಲಿ ನಾವು ನೋಡಿದಾಗೆ ಚಿಕ್ಕ ವಯಸ್ಸಿಂದಾಗಲೂ ಪ್ರತಿ ಮನೇಲೂ ಒಂದು ಚಿಕ್ಕ ಒಂದು ರಾಜಾರಾಣಿ ಬೊಂಬೆಗಳನ್ನ ಇಟ್ಟು ಪೂಜೆ ಮಾಡುವಂತ ಸಂಪ್ರದಾಯ ಈಗಲೂ ಇದೆ.
ಓಕೆ.
ಈಗ ಅದರಲ್ಲಿ ಸ್ವಲ್ಪ ಜನಗಳಲ್ಲಿ ಏನಾಗ್ತಂದ್ರೆ ಅವರ ಕುಟುಂಬಗಳಲ್ಲಿ ಇದೇ ಒಂದು ಪಾರಂಪರ್ಯವಾಗಿ ಮನೆಗಳಲ್ಲಿ ಬೊಂಬೆಗಳು ಇಡುವಂತ ಒಂದು ಕಾನ್ಸೆಪ್ಟ ಇಟ್ಕೊಂಡಿರೋದ್ರಿಂದ ಈಗಿನ ಜನರೇಷನ್ ಅದನ್ನ, ಯಾಕಂದ್ರೆ ನೀವು ಅವಾಗಲೇ ನೋಡಿದ್ರಿ, ಇದು ಕುಂಭಕರ್ಣನ ಬಗ್ಗೆ ಕೇಳಿದಾಗ ನಮ್ಗೆ ಈಗಿನ ಜನರೇಷನ್ ಮಕ್ಳಿಗೆ ಗೊತ್ತಿಲ್ಲ, ಇದು ಯಾವ್ದೋ ಟಾಲ್ ಅಂತಾನೋ ಟಾಯ್ ಅಂತಾನೋ ಅನ್ಕೊಳ್ತಾರೆ. ಆ ಒಂದು ಕತೆಗಳು ನಾವಾಗ ನಾವು ಅದನ್ನ ಹೇಳಿಲ್ಲ ಅಂದ್ರೆ ಮಕ್ಕಳಿಗೆ ಯಾವ್ದು ಗೊತ್ತಾಗಲ್ಲ. ಅವ್ರು ಏನು ಮೊಬೈಲ್ ಹತ್ತಿರುತ್ತೆ. ಈ ಎಲ್ಲ ಕಾನ್ಸೆಪ್ಟ್ ಮಾಡಿದಾಗ ಸ್ಕೂಲು ಒಂದು ಮದುವೆ ಹೇಗಿರುತ್ತೆ, ಆ ಒಂದೆಲ್ಲ ಪ್ರತಿಯೊಂದು ಕಾನ್ಸೆಪ್ಟ್ ಕೇಳಿದಾಗ ಅವ್ರು ಖುಷಿಯಾಗಿ ನೋಡ್ತಾರೆ. ಈಗ ಇರುತ್ತಲ್ಲ ಇದೆಯಾ ಅಂತ ಹೇಳಿ ಅವ್ರಿಗೂ ಒಂದು ಖುಷಿ ಕುತೂಹಲವಾಗಿ ಕೇಳ್ತಾ ಇರ್ತಾರೆ, ಅದ್ರ ಬಗ್ಗೆ ನೋಡ್ತಾರೆ. ಇದು ನಾವು ಪ್ರತಿ ವರ್ಷನೂ ಇಡ್ತೀವಿ.
ಈಗ ಈ ಸಲ ಒಂದು 11 ದಿನದ ಒಂದು ಎಕ್ಸ್ಟ್ರಾ ಒಂದ್ 2 ದಿನ ಎಕ್ಸ್ಟ್ರಾ ಬಂದಿದೆ.
ಹೌದು
ಹಾಗಾಗಿ ನಮಗೊಂದು ಸ್ವಲ್ಪ ಇನ್ನೂ ಒಂದೆರಡು ದಿನ ಇಡೋವಂತ ಒಂದು ಸದವಕಾಶ ಸಿಕ್ಕಿದೆ. ಬಟ್ ಈಗ ಇದು ನಾವು ಇಟ್ಟಿರ್ತೀವಿ, ಬಟ್ ಇದು ಎಲ್ಲ ನಮಗೆ ಮಕ್ಕಳಿದಾಗೇನೆ ಯಾವುದೇ ಒಂದು ಬೊಂಬೆಗೆ ಒಂಚೂರು ಇದಾದ್ರೂ ನಮ್ಗೆ ಬಹಳ ಆಟ ಆಗುತ್ತೆ. ಯಾಕಂದ್ರೆ ಅಷ್ಟು ಜೋಪಾನವಾಗಿ ಇಟ್ಟಿರ್ತೇವೆ. ಯಾಕಂದ್ರೆ ಅವ್ರನ್ನ ವರ್ಷಕ್ಕೆ 11 ದಿನ ಮಾತ್ರನೇ ಎಳ್ಸೋದು.
ಹೌದು.
ತಿರ್ಗಿ ಅವ್ರನ್ನ ಪ್ಯಾಕ್ ಮಾಡಿ ಕ್ಲೀನಾಗಿ ನಾವು ಸೇಫಾಗಿ ಎತ್ತಿಟ್ಟಾಗ ಅದು ಅವ್ರಿಗೆ ಅಷ್ಟೇ ಕ್ಲೀನಾಗಿ ನಾವು ನೋಡ್ಕೋಬೇಕು.
ಓಕೆ.
ಅದೆಲ್ಲ ಪೂಜನೀಯ ಭಾವದಲ್ಲೇನೆ ನಾವು ಅದನ್ನ ಆ ಹಬ್ಬನ ಆಚರಿಸ್ತಾ ಹೋಗ್ತೀವಿ.
ಅಂದರೆ ನಿಮ್ಮ ಪ್ರೀತಿ, ನಿಮ್ಮ ಡೆಡಿಕೇಶನ್ನು, ನಿಮ್ಮ ಕಾನ್ಸಂಟ್ರೇಷನ್ ಈ ಗೊಂಬೆಗಳಲ್ಲಿ ಗೊತ್ತಾಗ್ತಾ ಇದೆ.
ಖಂಡಿತ
ಎಷ್ಟು ಅಚ್ಚುಕಟ್ಟಾಗಿ ಇಟ್ಟಿರೋದು, ಆ ಕಥೆಗೆ ತಕ್ಕಾಗಿ ಇಟ್ಟಿರೋದು ಎಲ್ಲೂ ನಾನು ನೋಡಿಲ್ಲ ಅನ್ಕೊಂತೀನಿ. ಹಾಗಾಗಿ ಇದೇ ಥರ ಕಂಟಿನ್ಯೂ ಮಾಡಿ. ಮತ್ತೆ ಎಲ್ಲ ಏನು ಅನ್ಕೊಂತಾರೆ, ಬರೀ ಬೊಂಬೆ ಕುಣ್ಸೋದು ಬೊಂಬೆ ಕುಣ್ಸೋದು ಏನು ನೋಡ್ತೀಯ ಅಂತಾರೆ. ಆದರೆ ಆ ಬೊಂಬೆ ಕುಣ್ಸೋದ್ರಿಂದ ಒಂದು ಹಿನ್ನೆಲೆ ಇದೆ, ಹಿಸ್ಟಾರಿಕಲ್ ಹಿನ್ನೆಲೆ ಇದೆ.
ಖಂಡಿತ.
ಅದನ್ನು ನಾನು ತಿಳ್ಕೊಂಡೆ. ನಾನು ತಿಳಿಸಿದ್ದು thank you so much. ನಾನು ನೋಡಿ ಇವತ್ತು ತುಂಬ ಖುಷಿ ಆಯಿತು. ಆಮೇಲೆ ನಿಮ್ಗೆ ಇದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀನಿ. ನನ್ನ ಬಗ್ಗೆ, ನನ್ನ ಚಾನಲ್ ಬಗ್ಗೆ ಏನು ಹೇಳ್ತೀರಾ? ನಮ್ಮ ಚಾನಲ್ ಆಡಿಯನ್ಸ್ ಬಗ್ಗೆ ಏನು ಹೇಳ್ತೀರಾ ಈ ಒಂದು?
ಇಲ್ಲ, ಯಾಕಂದ್ರೆ ಈಗ ನನ್ನ ಒಂದು ಖುಷಿ ಏನಾಯ್ತು, ನನ್ನ ಮಗ ಆದಂತ ರೋಹಿತ್ ಅವರು ಈ ಒಂದು ನಿಮ್ಮ ಬಗ್ಗೆ ಪರಿಚಯ ಮಾಡಿಕೊಟ್ಟಿದ್ದು ನಮ್ಗೆ ಬಹಳನೇ ಖುಷಿ ಆಯ್ತು.
ಓಕೆ.
ಯಾಕಂದ್ರೆ ನಮ್ಮ ಲಾಸ್ಟ್ ಇಯರ್ ಬೇರೆ ಮೀಡಿಯಾದವ್ರು ಬರ್ತೀನಿ ಅಂತ ಹೇಳಿ ಬಂದಿದ್ರು.
ಹಾಂ,
ಬಟ್ ಆಗ ನಮ್ಮ ರೋಹಿತ್ ಹೇಳಿಲ್ಲ, ನನ್ನ ಗೆಳೆಯನಿದ್ದಾನೆ, ಬಹಳ ಒಳ್ಳೆ ಆಯ್ತು, ನಾನೇ ಕರ್ಕೊಂಡ್ ಬರ್ತೀನಿ ಅಂದಾಗ ನಿಮ್ ಪರಿಚಯ ಮಾಡ್ಕೊಡಿ, ನಮ್ಗೆ ಬಹಳನೇ ತುಂಬಾ ಖುಷಿ ಆಯ್ತು. ನೀವು ಬಂದು ಈ ಒಂದು ಏನಿದೆ ಈ ಕಾರ್ಯಕ್ರಮ ನೀವು ನೋಡಿ ನಡ್ಸ್ಕೊಟ್ಟಿದ್ದಕ್ಕೆ ನಮ್ಮ ಕಡೆಯಿಂದ ನಿಮ್ಗೂ ಧನ್ಯವಾದಗಳು, ಖುಷಿ ಆಯ್ತು.
ಓಕೆ, thank you ಮೇಡಮ್. ಹೇಳಿ, ಏನು ಅನ್ನಿಸ್ತು ನಮ್ಮ ಚಾನಲ್ ಆಡಿಯನ್ಸ್ಗೆ ಏನು ಹೇಳ್ತೀರಾ ಅಥವಾ ನನ್ನ ಚಾನಲ್ ಬಗ್ಗೆ?
ತುಂಬಾ ಖುಷಿ ಆಯ್ತು.
ಓಕೆ
ಚಾನಲ್ ನಾನು ಫಾಲೋ ಮಾಡ್ತೀನಿ ಈಗ, ಸಪೋರ್ಟ್ ಖಂಡಿತ ಖಂಡಿತ.
ಓಕೆ, ಸಪೋರ್ಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗಾಗಿ ನಾನು Mysuru dasara ವಿಡಿಯೋ ಮಾಡಿದ್ದೆ, ಒಂದು 4-5 ವರ್ಷದಿಂದ ಮಾಡಿದ್ದೆ. ಅವಾಗ ನನ್ನ ಚಾನಲ್ ಓಪನ್ ಮಾಡಿಲ್ಲ.
Okay,
so ನನ್ನ ಚಾನಲ್ ಓಪನ್ ಮಾಡಿದ ಮೇಲೆ ನನ್ನ ಒಂದು ಅದೃಷ್ಟ ಇದು. ಈ ಥರ ಒಂದು ನಾನು ನೋಡ್ತೀನಿ ಅಂತ ಕನ್ಸಲ್ಲಿ ಅನ್ಸಿರ್ಲಿಲ್ಲ.
thank you, thank you.
ಸೊ ಖಂಡಿತ ಖಂಡಿತ ಆಗಬೇಕು ಆಗಬೇಕು, ಕಾಯ್ತಾ ಇದ್ದೀನಿ.
ಪ್ರತಿ ವರ್ಷ ಬನ್ನಿ ನಮ್ಮ ಮನೆಗೆ. ನೆಕ್ಸ್ಟ್ ಇಯರ್ ಮೇ ಬಿ ಇನ್ನ ದೊಡ್ಡದಾಗಿ ದೊಡ್ಡ.
ಇವತ್ತಿಗೆ ಮೆಸೇಜ್ ಏನು ಕೊಡ್ತೀರಾ ಅಂದರೆ ಈಗಿನ ಒಂದು ಜನರೇಷನ್ಗೆ ಅಥವಾ ಪ್ರೆಸೆಂಟ್ಗೆ ಈ ದಸರಾ ಗೊಂಬೆಗಳ ಮೂಲಕ, ಈ ಹಬ್ಬದ ಮೂಲಕ ನೀವೇನು ಮೆಸೇಜ್ ಹೇಳ್ತೀರಿ?
ಇಲ್ಲ, ನಂದೇನು ಅಂದ್ರೆ ಎಲ್ಲ ಸಂಪ್ರದಾಯವನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ಈಗಿನ ಬ್ಯುಸಿ ಲೈಫ್ ನಲ್ಲಿ ಎಲ್ಲ ಮರ್ತೋಗ್ತಿದಾರೆ.
ಓಕೆ
ಮತ್ತೆ ನಮ್ಮ ಜನರೇಷನ್, ನಮ್ಮ ಮುಂದಿನ ಜನರೇಷನ್ಗೆ ನಮ್ದೇನು ಮಹಾಭಾರತ ರಾಮಾಯಣ ಕತೆಗಳಿರುತ್ತಲ್ಲ ಅದೆಲ್ಲ ತಿಳಿಸ್ಕೊಡ್ಬೇಕು ಅನ್ನೋದು ನನ್ಗೆ ಆಸೆ.
ಓಕೆ
ಸೊ ಈ ಮೂಲಕ ನಾವು ಒಂದು ಸ್ಮಾಲ್ ಇದು ನಮ್ದೊಂದು ಗಿಫ್ಟ್ ಅಷ್ಟೇ ಇದು.
ಓಕೆ ಓಕೆ ಓಕೆ. ಅಂದರೆ ಒಂದು ಕಡೆ ಸಂಪ್ರದಾಯ ಫಾಲೋ ಮಾಡಬೇಕು, ಇನ್ನೊಂದು ಕಡೆ ಮುಂದುವರ್ಸ್ಕೊಂಡು ಹೋಗ್ಬೇಕು.
ಹೌದು.
ಸೊ ಎರಡನ್ನು ಮಾಡ್ತಾ ಇದ್ದೀರಾ. ಹಾಗಾಗಿ ಮತ್ತೊಮ್ಮೆ ನಿಮ್ಮಿಬ್ಬರಿಗೂ ಧನ್ಯವಾದಗಳು.
Thank you.
ಈ ಬೆಂಗಳೂರು ನಗರ ಅಂದ್ರೆ ನಮ್ಗೆ ಗೊತ್ತು, ಬರೀ ಟ್ರಾಫಿಕ್ಕು, ಬರೀ ಅದು ಗಜಿ ಬಿಜಿ ಅನ್ನೋದ್ರಲ್ಲಿ ಈಗಲೂ ಗೊಂಬೆ ಕೂಡಿಸ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ಖುಷಿ ಆಗುತ್ತೆ.
Thank you,
so ನಿಮಗೆ thank you so much ಅಂತ ಹೇಳ್ತಾ ಇದ್ದೀನಿ.
thank you,
So thank you so much. ಮತ್ತೊಮ್ಮೆ ಒಂದು ಅವಕಾಶ ಕೊಡೋದಕ್ಕೆ thank you. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ.
thank you, thank you.
ಖಂಡಿತ
ಖಂಡಿತ ಖಂಡಿತ.
Thank you, thank you.
ಖಂಡಿತ.